ವಾಮನ ಪುರಾಣ. ಇದರ ಹೆಸರೇ ತಿಳಿಸುವಂತೆ ಇದು ವಿಷ್ಣುವಿನ ವಾಮನಾವತಾರದ ವರ್ಣನೆಯೇ ಇದರ ಮುಖ್ಯ ಕಥಾವಸ್ತು. ಇದರಲ್ಲಿ ಶ್ರೀ ವಿಷ್ಣುವಿನ ಅವತಾರಗಳ ಮಹಿಮೆ ವರ್ಣನೆಗಳೂ ಇವೆ. ಅಲ್ಲದೆ ಲಿಂಗ ಪೂಜೆಯ ಮಹತ್ವ, ಉಮಾಮಹೇಶ್ವರರ ವಿವಾಹ, ಗಣೇಶ, ಕುಮಾರಸ್ವಾಮಿಯ ಜನನದ ವಿಚಾರಗಳೂ ಇವೆ. ಇದರ ಮೂಲ ಪುರಾಣಗಳಿವೆ. ಈ ಪುರಾಣದ ಕಾಲ ಸುಮಾರು ಕ್ರಿಸ್ತಶಕ ಹದಿನಾರನೇ ಶತಮಾನದ ಮೊದಲ ಭಾಗವೆಂದು ಹೇಳಲಾಗುತ್ತಿದೆ. ಕೂರ್ಮ ಪುರಾಣ. ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಒಂದಾದ ಕೂರ್ಮಾವತಾರದ ವರ್ಣನೆಯೇ ಈ ಪುರಾಣದ ವೈಶಿಷ್ಟ್ಯ. ವಿಷ್ಣುವಿನ ಅನೇಕ ಪುರಾಣ ಅಧ್ಯಾಯವು ಶಿವನ ಪುರಾಣದಲ್ಲಿರುವ ಈಶ್ವರ ವರ್ಣನೆಯಿಂದಲೇ ತುಂಬಿದೆ. ಈ ಪುರಾಣದಲ್ಲಿರುವ ಈಶ್ವರ ಗೀತೆಯು ಭಗವದ್ಗೀತೆಗೆ ಸರಿಸಮವೆಂದು ತಿಳಿದು ಬಂದಿದೆ. ಕೂರ್ಮ ಪುರಾಣದಲ್ಲಿ ಮೂಲತಃ ಹದಿನೇಳು ಸಾವಿರ ಶ್ಲೋಕಗಳು ಮಾತ್ರ. ಇದರ ರಚನೆಯು ಕ್ರಿಸ್ತಶಕ ಆರುನೂರ ಐವತ್ತಕ್ಕಿಂತಲೂ ಇತ್ತೀಚಿನದ್ದಾಗಿದ್ದು, ಹದಿನೆಂಟು ಪುರಾಣಗಳಲ್ಲಿ ಇದು ಅತ್ಯಂತ ಪ್ರಾಚೀನ ಪುರಾಣಗಳಲ್ಲಿ ಒಂದಾಗಿದೆ. ಮತ್ಸ್ಯ ಪುರಾಣ. ಇದು ಪಂಚಲಕ್ಷಣಗಳನ್ನು ಹೊಂದಿರುವ ಮಹಾಪುರಾಣವಾಗಿರುವುದು ಅಲ್ಲದೆ ಇದು ಅಷ್ಟಾದಳ ಪುರಾಣಗಳಲ್ಲಿಯೇ ಅತ್ಯಂತ ಪ್ರಮುಖ ಸ್ಥಾನವನ್ನು ಗಳಿಸಿದೆ. ವಿಷ್ಣುವು ಮತ್ಸ್ಯಾವತಾರವನ್ನು ತಾಳಿ ಮನುವನ್ನು ಪ್ರಳಯದಿಂದ ಕಾಪಾಡುವ ಕಥೆಯಿಂದ ಈ ಪುರಾಣವು ಪ್ರಾರಂಭವಾಗುತ್ತದೆ. ಮತ್ಸ್ಯವು ಮನುವಿನ ಹಡಗನ್ನು ಎಳೆದುಕೊಂಡು ಹೋಗುತ್ತಿರುವಾಗ ಇಬ್ಬರೂ ನಡೆದ ಸಂಭಾಷಣೆಯೇ ಇದರ ಮೂಲ ಕಥಾಭಾಗ. ಇದರಲ್ಲಿ ಹದಿನೈದು ಸಾವಿರ ಶ್ಲೋಕಗಳಿವೆ. ಈ ಪುರಾಣದ ಕಾಲ ಕ್ರಿಸ್ತಶಕ ಐನೂರ ಐವತ್ತರಿಂದ ಆರುನೂರ ಐವತ್ತರ ಮಧ್ಯಭಾಗವೆಂದು ಪಂಡಿತರ ಅಭಿಪ್ರಾಯ.